ಭಾರತೀಯ ಸೇನೆ ಮತ್ತು ಅಸ್ಸಾಂ ರೈಫಲ್ಸ್ ಸೈನಿಕರು ಮಣಿಪುರದ ಹಲವೆಡೆ ಸ್ಥಳೀಯ ಪೊಲೀಸರು, ಸಿಆರ್ಪಿಎಫ್, ಬಿಎಸ್ಎಫ್ ಮತ್ತು ಐ ಟಿ ಬಿ ಪಿ ಜಂಟಿ ಸಹಯೋಗದೊಂದಿಗೆ ಸ್ಪಿಯರ್ ಕಾರ್ಪ್ಸ್ ಭದ್ರತಾ ಕಾರ್ಯಾಚರಣೆಗಳನ್ನು ನಡೆಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳು, ಸುಧಾರಿತ ಸ್ಫೋಟಕ ಸಾಧನಗಳು, ಐಇಡಿಗಳು, ಗ್ರೆನೇಡ್ಗಳು, ಮದ್ದುಗುಂಡುಗಳು ಪತ್ತೆಯಾಗಿವೆ. ಕಾಂಗ್ಪೋಕ್ಪಿ ಜಿಲ್ಲೆಯಲ್ಲಿ ಬಂಕರ್ಗಳನ್ನು ಸಹ ಭದ್ರತಾ ಪಡೆಗಳು ನಾಶಪಡಿಸಿವೆ. ಜಿರಿಬಮ್ ಜಿಲ್ಲೆಯ ಸಾಮಾನ್ಯ ಪ್ರದೇಶದಲ್ಲಿ ಬಿದ್ಯಾನಗರ್ ಮತ್ತು ನ್ಯೂ ಅಲಿಪುರ್ ಗ್ರಾಮಗಳಲ್ಲಿ ಮೂರು ಪಂಪ್ ಆಕ್ಷನ್ ಶಾಟ್ಗನ್ಗಳು, ಒಂದು ಡಬಲ್ ಬ್ಯಾರೆಲ್ ರೈಫಲ್, ಮದ್ದುಗುಂಡುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಟೆಂಗ್ನೌಪಾಲ್ ಜಿಲ್ಲೆಯ ಸೆನಮ್ನಲ್ಲಿ ಎರಡು ಐಎನ್ಎಸ್ಎಎಸ್ ರೈಫಲ್ಗಳು, ಎರಡು ಕಾರ್ಬೈನ್ಗಳು, ಎರಡು ಪಿಸ್ತೂಲ್ಗಳು, ಒಂದು ರೈಫಲ್, ಹದಿಮೂರು ಐಇಡಿಗಳು, ಗ್ರೆನೇಡ್ಗಳು, ಮದ್ದುಗುಂಡುಗಳು ಮತ್ತು ಯುದ್ಧದಂತಹ ದಾಸ್ತಾನುಗಳನ್ನು ಒಳಗೊಂಡ ಹನ್ನೊಂದು ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕಾಕ್ಚಿಂಗ್ ಜಿಲ್ಲೆಯ ಹಂಗುಲ್, ಇಂಫಾಲ್ ಪೂರ್ವ ಜಿಲ್ಲೆಯ ಮೊಯಿರಾಂಗ್, ಉಖ್ರುಲ್ ಜಿಲ್ಲೆಯ ಥವೈ ಕುಕಿ ಪ್ರದೇಶದಲ್ಲಿ ಭಾರತೀಯ ಸೇನೆ, ಬಿಎಸ್ಎಫ್ ಮತ್ತು ಮಣಿಪುರ ಪೊಲೀಸರು ಅಪಾರ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. ವಶಪಡಿಸಿಕೊಂಡ ವಸ್ತುಗಳನ್ನು ಹೆಚ್ಚಿನ ತನಿಖೆ ಮತ್ತು ಪರಿಶೀಲನೆಗಾಗಿ ಮಣಿಪುರ ಪೊಲೀಸರಿಗೆ ಹಸ್ತಾಂತರಿಸಲಾಗಿದೆ. ಮಣಿಪುರದಲ್ಲಿ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಿಕೊಳ್ಳಲು ನಡೆಸಲಾಗುತ್ತಿರುವ ಸಂಘಟಿತ ಪ್ರಯತ್ನಗಳಿಗೆ ಭದ್ರತಾ ಪಡೆಗಳ ಈ ಕಾರ್ಯಾಚರಣೆ ಸಹಕಾರಿಯಾಗಿದೆ.